ಹೆಗಡೆ ಜೆಟ್ ತುಂಬ ಚೆನ್ನಾಗಿದೆ ಅಲ್ಲ ವೀಕ್ಷಕರೇ? ನೋಡಿ, ಫುಲ್ ಪವರ್ಫುಲ್ ಬರ್ತಾ ಇದೆ. ಮತ್ತು ನೀರು ನೋಡಿ ಎಷ್ಟು ದೂರ ತನಕ ಹೋಗ್ತದೆ ನೋಡಿ. ಆ ಜೆಟ್ ಇದೆ ಅಲ್ಲ, ಆ ಜೆಟ್ವರೆಗೆ ಹೋಗ್ತದೆ ನೋಡಿ. ನೋಡಿ, ಆ ಜೆಟ್ಟಿಗೆ ಹೋಗ್ತಾ ಆಗ್ತಾ ಇದೆ. ಇಂದಿನ ಕಾಲದಲ್ಲಿ ಮಾರ್ಕೆಟಲ್ಲಿ ಇದರ ಒಂದು ಡೂಪ್ಲಿಕೇಟ್ ಕೂಡ ಬಂದಿದ್ದಾವೆ ವೀಕ್ಷಕರೇ. ಆದರೆ ಅದಕ್ಕೆ ಅವಾರ್ಡ್ ಸಿಕ್ಕಿಲ್ಲ. ನಾನು ಹೇಳಿದ್ನಲ್ಲ, ಪ್ಲಾಸ್ಟ್ ಇಂಡಿಯಾ ಅವಾರ್ಡ್ ಸಿಕ್ಕಿದೆ ಇದಕ್ಕೆ. ಹಲೋ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೇನೆ ವೀಕ್ಷಕರೇ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ನಿಮಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ಮಳೆಗಾಲ ಅಂತೂ ಹೋಗೇ ಬಿಡ್ತು. ಇನ್ನು ಚಳಿಗಾಲ ಸ್ಟಾರ್ಟ್ ಆಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಬೇಸಿಗೆಗಾಲ ಕೂಡ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಎಲ್ಲ ರೈತರು ಅವರ ತೋಟಗಳಿಗೆ ನೀರಾವರಿಯನ್ನು ಕಲ್ಪಿಸಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ ವೀಕ್ಷಕರೇ. ಕೆಲವೊಬ್ಬರಿಗೆ ಗೊತ್ತಾಗೋದಿಲ್ಲ ಅವರ ಒಂದು ಬೆಳೆಗೆ ಯಾವ ಒಂದು ಜೆಟ್ ಸೂಕ್ತ, ಯಾವ ಜೆಟ್ಟು ಯೂಸ್ ಮಾಡಿದರೆ ಆ ಬೆಳೆಗೆ ಉತ್ತಮ ಅಂತ ಅವರಿಗೆ ಗೊತ್ತಾಗೋದಿಲ್ಲ. ಏನು ಅಡಿಕೆ ಬೆಳೆ ಬೆಳೆದಿರ್ತಾರೆ, ಅವರಿಗೆ ಗೊತ್ತಾಗೋದಿಲ್ಲ ಯಾವ ಒಂದು ಜೆಟ್ಟನ್ನು ಯೂಸ್ ಮಾಡಬೇಕು, ಯಾವ ಜೆಟ್ ಯೂಸ್ ಮಾಡಿದರೆ ಬಹಳ ದಿನ ಬಾಳಿಕೆ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಕೆಲವೊಬ್ಬರಿಗೆ ತೆಂಗಿನ ತೋಟದಲ್ಲಿ ಕೂಡ ಯಾವ ಜೆಟ್ ಯೂಸ್ ಮಾಡಬೇಕು, ಯಾವ ಜೆಟ್ ಯೂಸ್ ಮಾಡಿದರೆ ಬಹಳ ದಿನ ಬಾಳಿಕೆ ಬರುತ್ತೆ ಅಂತ ಗೊತ್ತಾಗೋದಿಲ್ಲ ಅವರಿಗೆ. ಹಾಗೆ ಕೂಡ ಕಡಿಮೆ ನೀರಿದ್ದವರಿಗೆ ಯಾವ ಜೆಟ್ಟನ್ನು ಯೂಸ್ ಮಾಡಿಕೊಂಡು ಉತ್ತಮ ಪ್ರ ಉತ್ತಮ ರೀತಿಯಲ್ಲಿ ನೀರನ್ನು ವೇಸ್ಟ್ ಮಾಡದೆ ಗಿಡಗಳಿಗೆ ನೀರನ್ನು ಪೂರೈಕೆ ಮಾಡಲಿಕ್ಕೆ ಯಾವ ಜೆಟ್ ಸೂಕ್ತ ಅನ್ನೋದು ಕೂಡ ಗೊತ್ತಾಗೋದಿಲ್ಲ ಅವರಿಗೆ. ಹಾಗೆ ಬೇರೆ ಬೇರೆ ಬೆಳೆಗಳಿಗೆ ಅನಾನಸ್ ಆಗಲಿ, ಜೋಳ ಆಗಲಿ, ಏನೇ ಒಂದು ಬೆಳೆಗಳಿಗೆ ಯಾವೆಲ್ಲ ಜೆಟ್ಗಳನ್ನು ನಾವು ಅಳವಡಿಕೆ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ವೀಕ್ಷಕರೇ, ನಮ್ಮ ಒಂದು ಚಾನಲಲ್ಲಿ ನಾವು ಇಂದಿನಿಂದ ನಾವು ಬೇರೆ ಬೇರೆ ಜೆಟ್ಗಳನ್ನು ಟ್ರೈ ಮಾಡಿ ತೋರಿಸ್ತೇವೆ, ನಿಮಗೆ ಟೆಸ್ಟ್ ಮಾಡಿ ತೋರಿಸ್ತೇವೆ. ಯಾವ ಬೆಳೆಗೆ ಯಾವ ಜೆಟ್ ಸೂಕ್ತ, ಯಾವ ಜೆಟ್ ಎಷ್ಟು ದಿನ ಬಾಳಿಕೆ ಬರುತ್ತೆ, ಎಷ್ಟು ನೀರನ್ನು ಪೂರೈಕೆ ಮಾಡುತ್ತೆ, ಇನ್ನು ಹಲವಾರು ರೀತಿಯ ಒಂದು ಮಾಹಿತಿಗಳನ್ನು ಬೇರೆ ಬೇರೆ ಜೆಟ್ಗಳ ಬಗ್ಗೆ ನಿಮಗೆ ಮಾಹಿತಿ ಕಲ್ಪಿಸ್ತೇವೆ ವೀಕ್ಷಕರೇ. ಸೊ ಹಾಗಾಗಿ ನಮ್ಮ ಚಾನಲನ್ನು ಇನ್ನುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ. ಆ ಬೆಲ್ ಬಟನನ್ನು ಒತ್ತೋದ್ರಿಂದ ನಾವು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಜೆಟ್ ಅಥವಾ ಯಾವುದೇ ಒಂದು ನೀರಾವರಿ ಪದ್ಧತಿಯ ಬಗ್ಗೆ ಮಾಹಿತಿಯನ್ನು ಹಾಕಿದಾಗ ನಿಮಗೆ ಥಟ್ ಅಂತ ಮಾಹಿತಿ ಸಿಕ್ಕೇ ಬಿಡುತ್ತೆ ವೀಕ್ಷಕರೇ. ಇನ್ನು ಟೈಮ್ ವೇಸ್ಟ್ ಮಾಡೋದು ಬೇಡ. ಇವತ್ತಿನ ಫಸ್ಟ್ ಸಂಚಿಕೆಯಲ್ಲಿ ನಾವು ನಿಮಗೆ ಮಾಹಿತಿ ಕೊಡ್ತಾ ಇರುವಂಥದ್ದು ಈ ಜೆಟ್ಟು. ಇದು ನಾವು ಅಡಿಕೆ ಗಿಡಗಳಿಗೆ ನಾವು ಅಳವಡಿಕೆ ಮಾಡಿದ್ದೇವೆ. ಅಡಿಕೆ ಅಡಿಕೆ ಗಿಡಗಳಿಗೆ ಹೇಳಿ ಮಾಡಿಸಿರುವಂತಹ ಒಂದು ಜೆಟ್ ವೀಕ್ಷಕರೇ ಇದು. ಹೌದು, ಈ ಜೆಟ್ಟಿನ ಹೆಸರು ಹೆಗಡೆ ಜೆಟ್ ಅಂತ ಹೇಳಿ. ಈ ಜೆಟ್ಟು ತುಂಬಾ ಜನರಿಗೆ ಪರಿಚಿತವಾಗಿರುವಂತ ಜೆಟ್ಟು. ಆದ್ರೂ ಕೂಡ ಇದರ ಒಂದು ಸಂಚಿಕೆನ ಮಾಡ್ತಾ ಇದ್ದೇವೆ. ಯಾಕಪ್ಪ ಅಂತ ಹೇಳಿದ್ರೆ ಕೆಲವು ಜನರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಸೊ ಅವರಿಗೆ ಒಂದು ಉಪಯೋಗ ಆಗ್ಲಿ ಅಂತ ಹೇಳಿ ಈ ಒಂದು ಸಂಚಿಕೆನ ಮಾಡ್ತಾ ಇದ್ದೇವೆ ವೀಕ್ಷಕರೇ. ಇದು ಹೆಗಡೆ ಜೆಟ್ಟು. ಇದು ಅಡಿಕೆ ಅಂತಹ ಬೆಳೆಗಳಿಗೆ ತುಂಬಾ ಸೂಕ್ತ, ತುಂಬಾ ಹೇಳಿ ಮಾಡಿಸಿರುವಂತಹ ಒಂದು ಜೆಟ್ ಅಂತ ನಾವು ಹೇಳ್ಬೋದು ವೀಕ್ಷಕರೇ. ಈ ಜೆಟ್ಟಿಗೆ ಒಂದು ಅವಾರ್ಡ್ ಕೂಡ ಸಿಕ್ಕಿದೆ. ಹ್ಮ್ ಏನು ಪ್ಲಾಸ್ಟ್ ಇಂಡಿಯಾ ಅವಾರ್ಡ್ ಸಿಕ್ಕಿದೆ ಇದಕ್ಕೆ. ಹಾಗೆ ಕೂಡ ಯು ವಿ ಸ್ಟೆಬಿಲೈಸ್ಡ್ ಒಂದು ಜೆಟ್ ಇದು. ಅಂದ್ರೆ ಇದನ್ನ ಬಿಸಿಲಲ್ಲಿ ಯೂಸ್ ಮಾಡಿದ್ರೆ ಇದು ಲಡ್ ಆಗೋದಿಲ್ಲ. ಒಂದ್ಸಲ ಹತ್ರದಿಂದ ನೋಡಿದು ನೋಡಿದು ಹೆಗಡೆ ಜೆಟ್ ನೀವು ಬರ್ದಿದ್ದು ಕಾಣಿಸ್ತಾ ಇದೆ. ಇಂದಿನ ಕಾಲದಲ್ಲಿ ಮಾರ್ಕೆಟಲ್ಲಿ ಇದರ ಒಂದು ಡೂಪ್ಲಿಕೇಟ್ ಕೂಡ ಬಂದಿದ್ದಾವೆ ವೀಕ್ಷಕರೇ. ಆದರೆ ಅದಕ್ಕೆ ಅವಾರ್ಡ್ ಸಿಕ್ಕಿಲ್ಲ. ನಾನು ಹೇಳಿದ್ನಲ್ಲ, ಪ್ಲಾಸ್ಟ್ ಇಂಡಿಯಾ ಅವಾರ್ಡ್ ಸಿಕ್ಕಿದೆ ಇದಕ್ಕೆ, ಮತ್ತೆ ಯು ವಿ ಸ್ಟೆಬಿಲೈಸರ್ ಅಂತ ಹೇಳಿದ್ನಲ್ಲ, ಆ ಒಂದು ಸಾಮರ್ಥ್ಯ ಇದರಲ್ಲಿ ಇಲ್ಲ. ಯಾವುದು ಇದರಲ್ಲ, ಇದರದ್ದು ಒಂದು ಡೂಪ್ಲಿಕೇಟ್ ಮಾಡಿದಾರಲ್ಲ ಅದರಲ್ಲಿ ಇದರ ಒಂದು ಇದಕ್ಕೆ ಏನೇನು ಸಾಮರ್ಥ್ಯ ಇದೆ ಅವೆಲ್ಲ ಸಾಮರ್ಥ್ಯಗಳು ಆ ಡೂಪ್ಲಿಕೇಟಿಗೆ ಇಲ್ಲ ವೀಕ್ಷಕರೇ. ಸೊ ಹಾಗಾಗಿ ನೀವು ಕೊಳ್ಳುವ ರೇಟ್ ಕೂಡ ಸ್ವಲ್ಪ ಸ್ವಲ್ಪ ಒಂದು ಹತ್ತು ಪೈಸೆ ಅದಕ್ಕೆ ಕಡಿಮೆ ಇರುತ್ತೆ ಅಷ್ಟೇ, ಬಾಕಿದೆಲ್ಲ ಸೇಮ್ ಇರುತ್ತೆ. ಸೊ ಒಂದ್ಸಲ ಕೊಳ್ಳುವಾಗ ನೀವು ಸ್ವಲ್ಪ ಒಂದು ಹತ್ತು ಒಂದು ಜೆಟ್ ಮೇಲೆ ಒಂದು ಹತ್ತು ಪೈಸೆಯನ್ನು ಜಾಸ್ತಿ ಹಾಕಿ ನೀವು ಇದನ್ನು ಯೂಸ್ ಮಾಡಿದರೆ ನೀವು ಜಾಸ್ತಿ ಕಾಲದವರೆಗೆ ಇದನ್ನು ಯೂಸ್ ಮಾಡ್ಬೋದು. ಈ ಒಂದು ಜೆಟ್ಟನ್ನು ಇಲ್ಲಿ ಅಳವಡಿಸಿ ಎರಡು ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಆದರೂ ಕೂಡ ಇದರ ಒಂದು ಕ್ವಾಲಿಟಿ ನೋಡಿ, ಇನ್ನೂ ಹೊಸದಿದ್ದಾಗಿದೆ ನೋಡಿ. ಸ್ವಲ್ಪ ಕೂಡ ಇದ್ರ ಶೈನಿಂಗ್ ಕೂಡ ಹೋಗಲಿಲ್ಲ ನೋಡಿ, ತುಂಬ ಚೆನ್ನಾಗಿದೆ. ಅದಕ್ಕೆ ಇದಕ್ಕೆ ಅವಾರ್ಡ್ ಸಿಕ್ಕಿದ್ದು. ಆದರೆ ಇದರ ಡೂಪ್ಲಿಕೇಟ್ ಆದರೆ ಇಷ್ಟೊತ್ತಿಗೆ ಒಂದು ಕಪ್ ಕಲರ್ ಹೋಗಿ ಬಿಳಿ ಕಲರ್ ಆಗಿ ಒಂಥರ ಪುಡಿ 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 ಬಂದಂಗೆ ಆಗ್ಬಿಡ್ತಿತ್ತು. ಇದರ ಒಂದು ಸಾಮರ್ಥ್ಯದ ಬಗ್ಗೆ ಹೇಳೋದಾದ್ರೆ ವೀಕ್ಷಕರೇ, ಇದು ಇಪ್ಪತ್ತೈದು ಅಡಿಯಷ್ಟು ನೀರನ್ನು ಸ್ಪ್ರಿಂಕಲ್ ಮಾಡುತ್ತೆ ನೋಡಿ. ಇಲ್ಲಿ ನಾವು ಇದನ್ನು ಅಳವಡಿಸಿದ್ದೇವೆ. ಇಲ್ಲಿ ಹಾಕಿದರೆ ಈ ಕಡೆಯಿಂದ ಈ ಕಡೆಗೆ ಹನ್ನೆರಡೂವರೆ ಅಡಿ, ಈ ಕಡೆಯಿಂದ ಈ ಕಡೆಗೆ ಹನ್ನೆರಡೂವರೆ ಅಡಿ. ಸೊ ಆ ರೀತಿಯಲ್ಲಿ ಇದನ್ನು ಇದು ನೀರನ್ನು ಪೂರೈಕೆ ಮಾಡುತ್ತೆ. ಒಂದು ಕೆ ಜಿಯಷ್ಟು ಪ್ರೆಷರ್ ಇದೆ ಅವಾಗ ವೀಕ್ಷಕರೇ. ಇನ್ನು ಇದರ ಸಾಮರ್ಥ್ಯಗಳ ಬಗ್ಗೆ ಹೇಳೋದಾದ್ರೆ ಫಸ್ಟಿಗೆ ಇದ್ರ ರೇಟನ್ನು ಹೇಳ್ಬಿಡ್ತೇನೆ. ಇದರ ರೇಟು ಸ್ವಲ್ಪ ದುಬಾರಿ ಆಗುತ್ತೆ, ಆದರೂ ಕೂಡ ಇದು ಉತ್ತಮವಾದಂಥ ಒಂದು ಏನು ಶೆಲ್ಫ್ ಲೈಫ್ ತುಂಬಾ ಇದೆ ಇದಕ್ಕೆ, ತುಂಬಾ ದಿನಗಳವರೆಗೆ ಬಾಳಿಕೆ ಬರುತ್ತೆ. ಇದರ ಒಂದು ರೇಟ್ ಹೇಳಿದ್ರೆ ವೀಕ್ಷಕರೇ, ಹದಿನಾರೂವರೆ ರೂಪಾಯಿಗೆ ಒಂದಿದೆ ನಮ್ಮ ಮಾರ್ಕೆಟಲ್ಲಿ. ಬೇರೆ ಬೇರೆ ಮಾರ್ಕೆಟಲ್ಲಿ ಬೇರೆ ಬೇರೆ ಪ್ರೈಸ್ ಇರುತ್ತೆ ಇದಕ್ಕೆ. ಹಾಗೆ ಕೂಡ ಇದರ ಒಂದು ಡಿಸ್ಚಾರ್ಜ್ ಕೆಪಾಸಿಟಿ, ಇದು ನೀರು ಎಷ್ಟು ಡಿಸ್ಚಾರ್ಜ್ ಮಾಡುತ್ತೆ ಅಂತ ಹೇಳಿದ್ರೆ ಒಂದು ತಾಸಿಗೆ ಒಂದು ಕೆ ಜಿಯಷ್ಟು ಪ್ರೆಷರ್ ಇದ್ದಾವಾಗ ಒಂದು ತಾಸಿಗೆ ನೂರ ಐವತ್ತು ಲೀಟರ್ ಅಷ್ಟು ನೀರನ್ನು ಇದು ಪೂರೈಕೆ ಮಾಡುತ್ತೆ. ಮತ್ತೆ ಎಷ್ಟು ಜಾಗವನ್ನು ಇದು ಕವರ್ ಮಾಡ್ಕೊಳುತ್ತೆ ಅಂತ ಹೇಳೋದಾದ್ರೆ ಒಂದು ಸೈಡು ಹನ್ನೆರಡುವರೆ, ಮತ್ತೊಂದು ಸೈಡು ಹನ್ನೆರಡುವರೆ, ಟೋಟಲಿ ಇಪ್ಪತ್ತೈದು ಅಡಿಯಷ್ಟು ಜಾಗವನ್ನು ಇದು ಕವರ್ ಮಾಡ್ಕೊಳ್ಳುತ್ತೆ. ನೋಡಿ, ನಾವು ಇಲ್ಲಿಂದ ಆ ಒಂದು ಪಾಯಿಂಟಿಗೆ, ನೆಕ್ಸ್ಟ್ ಪಾಯಿಂಟಿಗೆ ಎಷ್ಟು ಇಪ್ಪತ್ತೈದು ಅಡಿಗೆ ಒಂದು ಇಪ್ಪತ್ತೈದಲ್ಲಿ ಇಪ್ಪತ್ತು ಅಡಿಗೆ ಒಂದು ಕಂಬವನ್ನು ಹಾಕಿದ್ದೇವೆ. ಇದು ಇಲ್ಲಿಂದ ಈ ಒಂದು ಪಾಯಿಂಟ್ ಇಲ್ಲಿಂದ ಹನ್ನೆರಡುವರೆಯಷ್ಟು ದೂರ ಸ್ಪ್ರಿಂಕಲ್ ಮಾಡುತ್ತೆ, ಅದು ಅಲ್ಲಿಂದ ಹನ್ನೆರಡುವರೆಯಷ್ಟು ಸ್ಪ್ರಿಂಕಲ್ ಮಾಡುತ್ತೆ. ಆದ್ರೆ ನಾವು ಇದನ್ನ ಹತ್ತು ಅಡಿಗೆ ಇಟ್ಟಿದ್ದೇವೆ. ಒಂದು ಐದು ಅಡಿ ಸ್ವಲ್ಪ ಸ್ವಲ್ಪ ಒಂದು ಬರುವಂತ ಪ್ರೆಷರ್ ಒಂದು ಹನ್ನೆರಡುವರೆಯಷ್ಟು ಹೋಗುತ್ತೆ. ಸೊ ಹಾಗಾಗಿ ನಾವು ಫುಲ್ ಕ್ಲಿಯರ್ ಕವರ್ ಆಗಲಿ ಅಂತ ಹೇಳಿ ನಾವು ಇದನ್ನ ಎಷ್ಟು ಇಪ್ಪತ್ತು ಇಪ್ಪತ್ತು ಅಡಿಗೆ ಒಂದೊಂದು ಪಾಯಿಂಟನ್ನು ಇಟ್ಟಿದ್ದೇವೆ ವೀಕ್ಷಕರೇ. ಇನ್ನು ಇದು ಯಾವೆಲ್ಲ ಬೆಳೆಗಳಿಗೆ ಸೂಕ್ತ, ಎಲ್ಲೆಲ್ಲಿ ನಾವು ಇದನ್ನು ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ, ಮರವಾಗಿ ಬೆಳೆಯುವಂತಹ ಒಂದು ತೋಟದಲ್ಲಿ ನಾವು ಇದನ್ನು ಯೂಸ್ ಮಾಡ್ಬೋದು. ಅಡಿಕೆ ಗಿಡಗಳಾಗ್ಲಿ ಅಥವಾ ಗ್ರೀನ್ ಹೌಸ್ ಮಾಡ್ಕೊಂಡಿರ್ತೇವೆ, ಪಾಲಿ ಹೌಸ್ಗಳನ್ನ ನಾವು ಕ್ರಿಯೇಟ್ ಮಾಡ್ಕೊಂಡಿರ್ತೇವಲ್ಲ, ಅದರಲ್ಲಿ ಕೂಡ ನಾವು ಇದನ್ನ ಯೂಸ್ ಮಾಡಬಹುದು. ತುಂಬಾ ಚೆನ್ನಾಗಿ ಯೂಸ್ ಮಾಡ್ಬೋದು. ಉತ್ತಮ ಅಂತ ಹೇಳಿದ್ರೆ ಅಡಿಕೆಗಳಿಗೆ ಉತ್ತಮವಾದಂತಹ ಒಂದು ಜೆಟ್ ವೀಕ್ಷಕರೇ ಇದು. ಇಲ್ಲಿ ಕೆಲವು ಕೆಲವಕ್ಕೆ ಇಲ್ಲಿ ಏನು ಫಿಲ್ಟರ್ ಬರುತ್ತೆ, ಮತ್ತೆ ಕೆಲವಕ್ಕೆ ಫಿಲ್ಟರ್ ಬರೋದಿಲ್ಲ. ನೀವೊಂದು ಪಂಪ್ ಮೇನ್ ಪಂಪಿಂದ ಮೇನ್ ಆಗಿ ಪೈಪಲ್ಲಿ ಯಾವಾಗ ನೀರು ಬರುತ್ತೆ ಆ ಒಂದು ಜಾಗದಲ್ಲಿ ಈ ಒಂದು ಫಿಲ್ಟ್ರನ್ನ ಅಳವಡಿಕೆ ಮಾಡಿದರೆ ಈ ಒಂದು ಫಿಲ್ಟರ್ ಹಾಕುವಂಥ ಅವಶ್ಯಕತೆ ಇಲ್ಲ. ಒಂದು ವೇಳೆ ನೀವು ಅಲ್ಲಿ ಮೋಟರ್ ಹತ್ರ ಫಿಲ್ಟರ್ ಹಾಕಲಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಫಿಲ್ಟರ್ ಹಾಕುವಂಥ ಒಂದು ಅವಶ್ಯಕತೆ ಇರುತ್ತೆ. ಯಾಕಂತ ಹೇಳಿದ್ರೆ ಓಪನ್ ವೆಲ್ಲಿಂದ ನೀವು ನೀರನ್ನು ಪಡ್ಕೊಳ್ಳುವಾಗ ಅದರಲ್ಲಿ ಕೆಲವು ಕಸಕಡ್ಡಿಗಳನ್ನು ಬಿದ್ದು ನೀರಲ್ಲಿ ಕಸಕಡ್ಡಿಗಳು ಬಂದು ಇದು ಬ್ಲಾಕ್ ಆಗುವ ಒಂದು ಸಂದರ್ಭಗಳು ತುಂಬಾ ಇರುತ್ತೆ ವೀಕ್ಷಕರೇ. ಮತ್ತೆ ನಾವು ಇದನ್ನ ಇನ್ಸ್ಟಾಲ್ ಹೇಗೆ ಮಾಡಿದ್ದೇವೆ ಅಂತ ಹೇಳೋದಾದ್ರೆ, ನಮ್ಮ ಬಾವಿಯಿಂದ ಎರಡು ಇಂಚಿನ ಒಂದು ಪೈಪು ಮೇನ್ ಪೈಪ್ ಇದೆ. ಆ ಪೈಪಿಂದ ನಾವು ಒಂದು ಟೀಯನ್ನು ಹಾಕಿ ಹೀಗೆ ನಾವು ಇದನ್ನ ಮಾಡಿದ್ದೇವೆ. ಅಲ್ಲಿ ಒಂದು ಟೀ ಹಾಕಿದ್ದೇವೆ, ಅಲ್ಲಿ ಒಂದು ಟೀ ಹಾಕಿದ್ದೇವೆ. ಈ ರೀತಿಯಾಗಿ ಟೀ ಹಾಕಿ ನಾವು ಮತ್ತೆ ಇಲ್ಲಿ ಕೆಳಗಡೆ ಒಂದು ಟೀ ಹಾಕಿ ರೆಡ್ಯೂಸ್ ಮಾಡಿ ಅರ್ಧ ಇಂಚಿಗೆ ನಾವು ಪೈಪನ್ನು ಪಿ ವಿ ಸಿ ಪೈಪನ್ನು ಹಾಕಿದ್ದೇವೆ. ಸ್ವಲ್ಪ ಒಳ್ಳೆ ಕ್ವಾಲಿಟಿಯ ಗಟ್ಟಿ ಕ್ವಾಲಿಟಿ ನಾವು ಪಿ ವಿ ಸಿ ಪೈಪನ್ನು ಹಾಕಿದ್ದೇವೆ. I S I mark ಇರುವಂಥ ಪಿ ವಿ ಸಿ ಪೈಪನ್ನು ನೀವು ಯೂಸ್ ಮಾಡಬೇಕು. ಅದರಲ್ಲಿ ನಾವು ಇಲ್ಲೊಂದು ಎಫ್ ಟಿ ಎನ್ನು ಇದಕ್ಕೆ ಡೈರೆಕ್ಟ್ ಕನೆಕ್ಟ್ ಮಾಡಿದ್ದೇವೆ. ಈ ಎಫ್ ಟಿ ಎಯಿಂದ ಈ ಥ್ರೆಡ್ಡಿಗೆ ನಾವು ಕನೆಕ್ಟ್ ಮಾಡುವಂಥದ್ದು. ಈಸಿ ಇನ್ಸ್ಟಾಲೇಷನ್ ನೋಡಿ, ಈ ರೀತಿಯಾಗಿ ಕನೆಕ್ಟ್ ಮಾಡುವಂಥದ್ದು. ಇವಾಗ ನಾನು ನಿಮಗೆ ಚಾಲು ಮಾಡಿ ತೋರಿಸ್ತೇನೆ ನೀರು ಯಾವ ರೀತಿ ಹಾರುತ್ತೆ, ಯಾವ ಪ್ರೆಷರಲ್ಲಿ ಹಾರುತ್ತೆ ಅಂತ. ನೋಡಿ, ನಾನು ಫಿಟ್ ಮಾಡಾಯಿತು. ಫಿಟ್ಟಿಂಗ್ ಕೂಡ ತುಂಬ ಈಸಿ ಇದೆ, ತುಂಬ ಸಲೀಸಾಗಿ ನಾವು ಫಿಟ್ಟಿಂಗನ್ನು ಮಾಡಬಹುದು. ಇವಾಗ ಈ ಒಂದು ಪಂಪನ್ನು ಆನ್ ಮಾಡಿ ತೋರಿಸ್ತೇನೆ ನಾನು ನಿಮಗೆ. ಮತ್ತೊಂದು ವಿಷಯ ಹೇಳ್ದೇನೆ ಮರ್ತೆ ನಾನು, ಸೊ ಹಾಗಾಗಿ ಮತ್ತೆ ವಾಪಸ್ ಬಂದೆ. ಏನು ಇರಲಿ, ನಾ ಹೇಳ್ದೆ ಹಂಗೆ ಇರಬೇಕು.
ಅದೆಂತ ಹೇಳ್ತೀನಿ, ಡೈರೆಕ್ಟ್ ಹೇಳಿ, ಕಟ್ ಮಾಡಕ್ಕೆ.
ಮತ್ತೊಂದು ವಿಷಯವನ್ನು ಹೇಳಲಿಕ್ಕೆ ಮರ್ತೆ, ಸೊ ಹಾಗಾಗಿ ಪಂಪನ್ನು ಆನ್ ಮಾಡ್ಲಿಕ್ಕೆ ಹೋದನ್ನು ಮತ್ತೆ ವಾಪಸ್ ಬಂದಿದ್ದೇನೆ ವೀಕ್ಷಕರೇ. ಇದು ನಾವು ಹಾಕಿರುವಂಥದ್ದು ಮೂರು ಎಚ್ ಪಿಯ ಪಂಪು. ಆ ಮೂರು ಎಚ್ ಪಿಯ ಪಂಪಿಗೆ ನಾವು ಮೇನ್ ಪೈಪು ಎರಡು ಇಂಚಿಂದ ತಗೊಂಡಿದ್ದೇವೆ. ಎರಡು ಇಂಚು ಹಾಗೆ ನಮ್ಮದು ಹಾಗೆ ನೆಟ್ಟಗೆ ಇದೆ. ಅಲ್ಲಿಂದ ನಾವು ಹೀಗೆ ಟಿ ಜಾಯಿಂಟನ್ನು ಕೊಟ್ಟು ಇಲ್ಲಿ ತಗೊಂಡು ಬಂದಿದ್ದೇವೆ ಪೈಪುಗಳನ್ನು. ನೋಡಿ, ಹೀಗೆ ನಾವು ಒಂದು ಸಾಲಲ್ಲಿ ನೋಡಿ ಇಲ್ಲಿ ಇಲ್ಲಿ ತೋರಿಸಿ, ಇದರ ಒಂದು ಸಾಲಲ್ಲಿ ಈ ಒಂದು ಪೈಪ್ ಇದೆ, ಈ ಒಂದು ಜೆಟ್ ಇದೆ ಅಲ್ಲ, ಇದರ ಒಂದು ಸಾಲು ಹೀಗೆ ಹೋಗಿದೆ, ಹೀಗೆ ಹೋಗಿದೆ. ಮತ್ತೆ ನೆಕ್ಸ್ಟ್ ಈ ಒಂದು ಸಾಲು, ಈ ನೆಕ್ಸ್ಟ್ ಒಂದು ಸಾಲು ಹೀಗೆ ಹೋಗಿದೆ, ಈಗ ಉದ್ದಕ್ಕೆ ಹೋಗಿದೆ. ಸೊ ಒಂದು ಸಾಲಲ್ಲಿ ನಾವು ನಾಲ್ಕು ನಾಲ್ಕು ಜೆಟ್ಗಳನ್ನ ಕೂರಿಸಿದ್ದೇವೆ. ಒಂದು ಸಾಲು ಹೀಗಿದೆ. ಮತ್ತೆ ಇಂಥದ್ದು ಎಷ್ಟು ಸಾಲುಗಳಿದಾವೆ ಅಂತ ಹೇಳಿದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಲೈನ್ಗಳಿದಾವೆ. ನಾಲ್ಕು ನಾಲ್ಕರ ಎಂಟು ಲೈನ್ಗಳಿದಾವೆ. ಎಂಟು ನಾಲ್ಕಲೆ ಮೂವತ್ತೆರಡು. ಒಂದು ಸಲ ನಾವು ಮೂವತ್ತೆರಡು ಜೆಟ್ಗಳನ್ನ ಹಾರಿಸ್ಬೋದು ವೀಕ್ಷಕರೇ. ಸೊ ಇವಾಗ ನಾನು ಹೋಗಿ ಇದೊಂದು ಜೆಟ್ಟನ್ನು ಸ್ಟಾರ್ಟ್ ಮಾಡಿ ತೋರಿಸ್ತೇನೆ ಯಾವ ರೀತಿಯಾಗಿ ಹಾರುತ್ತೆ ಅಂತ ಹೇಳಿ.
ಸ್ಟಾರ್ಟ್ ಮಾಡು. ನೋಡಿ, ಜಸ್ಟ್ ಸ್ಟಾರ್ಟ್ ಮಾಡಿದ್ದೇನೆ, ಇನ್ನೂ ಪ್ರೆಷರ್ ಬರಲಿಲ್ಲ ಇದಕ್ಕೆ. ಈಗ ಪ್ರೆಷರ್ ಬರ್ತಾ ಇದೆ, ಬರ್ತಾ ಇದೆ ಪ್ರೆಷರ್. ನೋಡಿ, ಇನ್ನೂ ಸರಿ ಪ್ರೆಷರ್ ಬರಲಿಲ್ಲ ಇದಕ್ಕೆ.
ಎಂತ ಬಂದ್ ಮಾಡ್ದೆ? ಬಂದಾತು ಬಂದಿದ್ದು. ಜೂಪಿಟರ್.
ಪ್ರೆಷರ್ ಏನಾಗಿತ್ತು ಅಲ್ಲೆಲ್ಲ ಕಡೆಗ ಮೇಲ್ ಓಡೋಗಿ ಮೇಲ್ ವಾಚ್ ಬಂದ್ ಮಾಡಿದೆ, ಆದ್ರೂ ಪ್ರೆಷರ್ ಅಲ್ಲೂ ನೀರು ಬಂದಿಲ್ಲ. ಮತ್ತೆ ಅಲ್ಲಿಂದ ನೋಡ್ಕೊಂತ ಬಂದೆ, ಈ ಜೆಟ್ಟು ಒಂದು ಬರ್ತಿಲ್ಲ. ಎಷ್ಟು ನೀರು ಬಂದಿತ್ತು?
ಸ್ವಲ್ಪ ಒಂದ್ಸಲ ಹಿಂಗೆ ತಿರ್ತಿ ಇಷ್ಟೇ ಸಣ್ಣದು ಬಂದಾತು.
ಹೊಡ್ದು ಇಷ್ಟು ದೊಡ್ಡ ಹೊಡೆದೈತಿ. ಹಾ ಹಾ घर पर थोड़ी ना नहीं अभी लेके आए।
ಮತ್ತೆ ಯು ವಿ ಸ್ಟೆಬಿಲೈಸರ್ ಅಂತ ಹೇಳಿದ್ನಲ್ಲ, ಆ ಒಂದು ಸಾಮರ್ಥ್ಯ ಇದರಲ್ಲಿ ಇಲ್ಲ, ಯಾವುದು ಇದರಲ್ಲ, ಇದರದ್ದು ಒಂದು ಡೂಪ್ಲಿಕೇಟ್ ಮಾಡಿದಾರಲ್ಲ ಅದರಲ್ಲಿ ಇದರ ಒಂದು ಇದಕ್ಕೆ ಏನೇನು ಸಾಮರ್ಥ್ಯ ಇದೆ ಅವೆಲ್ಲ ಸಾಮರ್ಥ್ಯಗಳು ಆ ಡೂಪ್ಲಿಕೇಟಿಗೆ ಇಲ್ಲ ವೀಕ್ಷಕರೇ. ಸೊ ಹಾಗಾಗಿ ನೀವು ಕೊಳ್ಳುವ ರೇಟ್ ಕೂಡ ಸ್ವಲ್ಪ ಸ್ವಲ್ಪ ಒಂದು ಹತ್ತು ಪೈಸೆ ಅದಕ್ಕೆ ಕಡಿಮೆ ಇರುತ್ತೆ ಅಷ್ಟೇ, ಬಾಕಿದೆಲ್ಲ ಸೇಮ್ ಇರುತ್ತೆ. ಸೊ ಒಂದ್ಸಲ ಕೊಳ್ಳುವಾಗ ನೀವು ಸ್ವಲ್ಪ ಒಂದು ಹತ್ತು ಒಂದು ಜೆಟ್ ಮೇಲೆ ಒಂದು ಹತ್ತು ಪೈಸೆಯನ್ನು ಜಾಸ್ತಿ ಹಾಕಿ ನೀವು ಇದನ್ನು ಯೂಸ್ ಮಾಡಿದರೆ ನೀವು ಜಾಸ್ತಿ ಕಾಲದವರೆಗೆ ಇದನ್ನು ಯೂಸ್ ಮಾಡ್ಬೋದು. ಸೊ ಇದರ ಒಂದು ನೋಡಿ, ಈ ಒಂದು ಜೆಟ್ಟನ್ನು ಇಲ್ಲಿ ಅಳವಡಿಸಿ ಎರಡು ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಆದರೂ ಕೂಡ ಇದರ ಒಂದು ಕ್ವಾಲಿಟಿ ನೋಡಿ, ಇನ್ನೂ ಹೊಸದಿದ್ದಾಗಿದೆ ನೋಡಿ. ಸ್ವಲ್ಪ ಕೂಡ ಇದ್ರ ಶೈನಿಂಗ್ ಕೂಡ ಹೋಗಲಿಲ್ಲ ನೋಡಿ, ತುಂಬ ಚೆನ್ನಾಗಿದೆ. ಅದಕ್ಕೆ ಇದಕ್ಕೆ ಅವಾರ್ಡ್ ಸಿಕ್ಕಿದ್ದು. ಆದರೆ ಇದರ ಡೂಪ್ಲಿಕೇಟ್ ಆದರೆ ಇಷ್ಟೊತ್ತಿಗೆ ಒಂದು ಕಪ್ ಕಲರ್ ಹೋಗಿ ಬಿಳಿ ಕಲರ್ ಆಗಿ ಒಂಥರ ಪುಡಿ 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 ಬಂದಂಗೆ ಆಗ್ಬಿಡ್ತಿತ್ತು. ಇದರ ಒಂದು ಸಾಮರ್ಥ್ಯದ ಬಗ್ಗೆ ಹೇಳೋದಾದ್ರೆ ವೀಕ್ಷಕರೇ, ಇದು ಇಪ್ಪತ್ತೈದು ಅಡಿಯಷ್ಟು ನೀರನ್ನು ಸ್ಪ್ರಿಂಕಲ್ ಮಾಡುತ್ತೆ ನೋಡಿ. ಇಲ್ಲಿ ನಾವು ಇದನ್ನು ಅಳವಡಿಸಿದ್ದೇವೆ. ಇಲ್ಲಿ ಹಾಕಿದ್ರೆ ಈ ಕಡೆಯಿಂದ ಈ ಕಡೆಗೆ ಹನ್ನೆರಡೂವರೆ ಅಡಿ, ಈ ಕಡೆಯಿಂದ ಈ ಕಡೆಗೆ ಹನ್ನೆರಡೂವರೆ ಅಡಿ. ಸೊ ಆ ರೀತಿಯಲ್ಲಿ ಇದನ್ನು ಇದು ನೀರನ್ನು ಪೂರೈಕೆ ಮಾಡುತ್ತೆ. ಒಂದು ಕೆ ಜಿಯಷ್ಟು ಪ್ರೆಷರ್ ಇದೆ ಅವಾಗ ವೀಕ್ಷಕರೇ. ರೇಟ್ ಎಷ್ಟು? ಇನ್ನು ಇದರ ಸಾಮರ್ಥ್ಯಗಳ ಬಗ್ಗೆ ಹೇಳೋದಾದ್ರೆ ಫಸ್ಟಿಗೆ ಇದ್ರ ರೇಟನ್ನು ಹೇಳ್ಬಿಡ್ತೇನೆ. ಇದರ ರೇಟು ಸ್ವಲ್ಪ ದುಬಾರಿ ಆಗುತ್ತೆ, ಆದ್ರೂ ಕೂಡ ಇದು ಉತ್ತಮವಾದಂತಹ ಒಂದು ಏನು ಶೆಲ್ಫ್ ಲೈಫ್ ತುಂಬಾ ಇದೆ ಇದಕ್ಕೆ, ತುಂಬಾ ದಿನಗಳವರೆಗೆ ಬಾಳಿಕೆ ಬರುತ್ತೆ. ಇದರ ಒಂದು ರೇಟ್ ಹೇಳಿದ್ರೆ ವೀಕ್ಷಕರೇ, ಹದಿನಾರೂವರೆ ರೂಪಾಯಿಗೆ ಒಂದಿದೆ ನಮ್ಮ ಮಾರ್ಕೆಟಲ್ಲಿ. ಬೇರೆ ಬೇರೆ ಮಾರ್ಕೆಟಲ್ಲಿ ಬೇರೆ ಬೇರೆ ಪ್ರೈಸ್ ಇರುತ್ತೆ ಇದಕ್ಕೆ. ಹಾಗೆ ಕೂಡ ಇದರ ಒಂದು ಡಿಸ್ಚಾರ್ಜ್ ಕೆಪಾಸಿಟಿ, ಇದು ನೀರು ಎಷ್ಟು ಡಿಸ್ಚಾರ್ಜ್ ಮಾಡುತ್ತೆ ಅಂತ ಹೇಳಿದ್ರೆ ಒಂದು ತಾಸಿಗೆ ಒಂದು ಕೆ ಜಿ ಅಷ್ಟು ಪ್ರೆಷರ್ ಇದ್ದಾವಾಗ ಒಂದು ತಾಸಿಗೆ ನೂರ ಐವತ್ತು ಲೀಟರ್ ಅಷ್ಟು ನೀರನ್ನು ಇದು ಪೂರೈಕೆ ಮಾಡುತ್ತೆ. ಮತ್ತೆ ಎಷ್ಟು ಜಾಗವನ್ನು ಇದು ಕವರ್ ಮಾಡ್ಕೊಳುತ್ತೆ ಅಂತ ಹೇಳೋದಾದ್ರೆ ಒಂದು ಸೈಡು ಹನ್ನೆರಡೂವರೆ, ಮತ್ತೊಂದು ಸೈಡು ಹನ್ನೆರಡೂವರೆ, ಟೋಟಲಿ ಇಪ್ಪತ್ತೈದು ಅಡಿಯಷ್ಟು ಜಾಗವನ್ನು ಇದು ಕವರ್ ಮಾಡ್ಕೊಳ್ಳುತ್ತೆ. ನೋಡಿ, ನಾವು ಇಲ್ಲಿಂದ ಆ ಒಂದು ಪಾಯಿಂಟಿಗೆ, ನೆಕ್ಸ್ಟ್ ಪಾಯಿಂಟಿಗೆ ಎಷ್ಟು ಇಪ್ಪತ್ತೈದು ಅಡಿಗೆ ಒಂದು ಇಪ್ಪತ್ತೈದು ಇಪ್ಪತ್ತು ಅಡಿಗೆ ಒಂದು ಕಂಬವನ್ನು ಹಾಕಿದ್ದೇವೆ. ಇದು ಇಲ್ಲಿಂದ ಈ ಒಂದು ಪಾಯಿಂಟ್ ಇಲ್ಲಿಂದ ಹನ್ನೆರಡುವರೆಯಷ್ಟು ದೂರ ಸ್ಪ್ರಿಂಕಲ್ ಮಾಡುತ್ತೆ, ಅದು ಅಲ್ಲಿಂದ ಹನ್ನೆರಡುವರೆಯಷ್ಟು ಸ್ಪ್ರಿಂಕಲ್ ಮಾಡುತ್ತೆ. ಆದ್ರೆ ನಾವು ಇದನ್ನ ಹತ್ತು ಅಡಿಗೆ ಇಟ್ಟಿದ್ದೇವೆ. ಒಂದು ಐದು ಅಡಿ ಸ್ವಲ್ಪ ಸ್ವಲ್ಪ ದೊಡ್ಡದಾಗಿ ಬರುವಂತ ಒಂದು ಪ್ರೆಷರ್, ದೊಡ್ಡದಾಗಿ ಒಂದು ಬರುವಂತ ಪ್ರೆಷರ್ ಒಂದು ಹನ್ನೆರಡುವರೆಯಷ್ಟು ಹೋಗುತ್ತೆ. ಸೊ ಹಾಗಾಗಿ ನಾವು ಫುಲ್ ಕ್ಲಿಯರ್ ಕವರ್ ಆಗಲಿ ಅಂತ ಹೇಳಿ ನಾವು ಇದನ್ನ ಎಷ್ಟು ಇಪ್ಪತ್ತು ಇಪ್ಪತ್ತು ಅಡಿಗೆ ಒಂದೊಂದು ಪಾಯಿಂಟ್ ಅನ್ನು ಇಟ್ಟಿದ್ದೇವೆ ವೀಕ್ಷಕರೇ. ಇನ್ನು ಇದು ಯಾವೆಲ್ಲ ಬೆಳೆಗಳಿಗೆ ಸೂಕ್ತ, ಎಲ್ಲೆಲ್ಲಿ ನಾವು ಇದನ್ನು ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ, ಮರವಾಗಿ ಬೆಳೆಯುವಂತಹ ಒಂದು ತೋಟದಲ್ಲಿ ನಾವು ಇದನ್ನು ಯೂಸ್ ಮಾಡ್ಬೋದು. ಅಡಿಕೆ ಗಿಡಗಳಾಗ್ಲಿ ಅಥವಾ ಗ್ರೀನ್ ಹೌಸ್ ಮಾಡ್ಕೊಂಡಿರ್ತೇವೆ, ಪಾಲಿ ಹೌಸ್ಗಳನ್ನ ನಾವು ಕ್ರಿಯೇಟ್ ಮಾಡ್ಕೊಂಡಿರ್ತೇವಲ್ಲ, ಅದರಲ್ಲಿ ಕೂಡ ನಾವು ಇದನ್ನ ಯೂಸ್ ಮಾಡಬಹುದು. ತುಂಬಾ ಚೆನ್ನಾಗಿ ಯೂಸ್ ಮಾಡ್ಬೋದು. ಉತ್ತಮ ಅಂತ ಹೇಳಿದ್ರೆ ಅಡಿಕೆಗಳಿಗೆ ಉತ್ತಮವಾದಂತಹ ಒಂದು ಜೆಟ್ ವೀಕ್ಷಕರೇ ಇದು. ಇಲ್ಲಿ ಕೆಲವು ಕೆಲವಕ್ಕೆ ಇಲ್ಲಿ ಏನು ಫಿಲ್ಟರ್ ಬರುತ್ತೆ, ಮತ್ತೆ ಕೆಲವಕ್ಕೆ ಫಿಲ್ಟರ್ ಬರೋದಿಲ್ಲ. ನೀವೊಂದು ಪಂಪ್ ಮೇನ್ ಪಂಪಿಂದ ಮೇನ್ ಆಗಿ ಪೈಪಲ್ಲಿ ಯಾವಾಗ ನೀರು ಬರುತ್ತೆ ಆ ಒಂದು ಜಾಗದಲ್ಲಿ ಈ ಒಂದು ಫಿಲ್ಟರನ್ನ ಅಳವಡಿಕೆ ಮಾಡಿದ್ರೆ ಈ ಒಂದು ಫಿಲ್ಟರ್ ಹಾಕುವಂತ ಅವಶ್ಯಕತೆ ಇಲ್ಲ. ಒಂದು ವೇಳೆ ನೀವು ಅಲ್ಲಿ ಮೋಟರ್ ಹತ್ರ ಫಿಲ್ಟರ್ ಹಾಕಲಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಫಿಲ್ಟರ್ ಹಾಕುವಂತ ಒಂದು ಅವಶ್ಯಕತೆ ಇರುತ್ತೆ. ಯಾಕಂತ ಹೇಳಿದ್ರೆ ಓಪನ್ ವೆಲ್ಲಿಂದ ನೀವು ನೀರನ್ನು ಪಡ್ಕೊಳ್ಳುವಾಗ ಅದರಲ್ಲಿ ಕೆಲವು ಕಸ ಕಡ್ಡಿಗಳನ್ನು ಬಿದ್ದು ನೀರಲ್ಲಿ ಕಸ ಕಡ್ಡಿಗಳು ಬಂದು ಇದು ಬ್ಲಾಕ್ ಆಗುವ ಒಂದು ಸಂದರ್ಭಗಳು ತುಂಬಾ ಇರುತ್ತೆ ವೀಕ್ಷಕರೇ. ಸಾಕು ಸಾಕಲ್ಲ? ಹಾಗಾದ್ರೆ ವೀಕ್ಷಕರೇ, ಈ ಜೆಟ್ ನಿಮಗೆ ಹೇಗೆ ಅನಿಸ್ತು? ಒಂದು ವೇಳೆ ನೀವು ಇದನ್ನು ಯೂಸ್ ಮಾಡಿದ್ರೆ ಇದರ ಬಗ್ಗೆ ಒಂದು ರಿವ್ಯೂ ಅನ್ನು ಕೊಡಿ ನಮಗೆ. ನಮ್ಮ ಬೇರೆ ರೈತರಿಗೂ ಕೂಡ ಯೂಸ್ ಆಗುತ್ತೆ. ಕಮೆಂಟ್ ಮೂಲಕ ಇದರ ಬಗ್ಗೆ ರಿವ್ಯೂ ಅನ್ನು ಕೊಡಿ ವೀಕ್ಷಕರೇ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಬೇರೆ ಬೇರೆ ಜೆಟ್ಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇರ್ತೇವೆ. ಸೊ ಹಾಗಾಗಿ ನಮ್ಮ ಚಾನೆಲ್ ಅನ್ನ ವೀಕ್ಷಿಸ್ತಾ ಇರಿ ವೀಕ್ಷಕರೇ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care, bye bye. ಮತ್ತೆ ನಾವು ಇದನ್ನ ಇನ್ಸ್ಟಾಲ್ ಹೇಗೆ ಮಾಡಿದ್ದೇವೆ ಅಂತ ಹೇಳೋದಾದ್ರೆ, ನಮ್ಮ ಬಾವಿಯಿಂದ ಎರಡು ಇಂಚಿನ ಒಂದು ಪೈಪು ಮೇನ್ ಪೈಪ್ ಇದೆ. ಆ ಪೈಪಿಂದ ನಾವು ಒಂದು ಟೀಯನ್ನು ಹಾಕಿ ಹೀಗೆ ನಾವು ಇದನ್ನ ಮಾಡಿದ್ದೇವೆ. ಅಲ್ಲಿ ಒಂದು ಟೀ ಹಾಕಿದ್ದೇವೆ, ಅಲ್ಲಿ ಒಂದು ಟೀ ಹಾಕಿದ್ದೇವೆ. ಈ ರೀತಿಯಾಗಿ ಟೀ ಹಾಕಿ ನಾವು ಮತ್ತೆ ಇಲ್ಲಿ ಕೆಳಗಡೆ ಒಂದು ಟೀ ಹಾಕಿ ರೆಡ್ಯೂಸ್ ಮಾಡಿ ಅರ್ಧ ಇಂಚಿಗೆ ನಾವು ಪೈಪನ್ನು ಪಿ ವಿ ಸಿ ಪೈಪನ್ನು ಹಾಕಿದ್ದೇವೆ. ಸ್ವಲ್ಪ ಒಳ್ಳೆ ಕ್ವಾಲಿಟಿಯ ಗಟ್ಟಿ ಕ್ವಾಲಿಟಿ ನಾವು ಪಿ ವಿ ಸಿ ಪೈಪನ್ನು ಹಾಕಿದ್ದೇವೆ. I S I mark ಇರುವಂಥ ಪಿ ವಿ ಸಿ ಪೈಪನ್ನು ನೀವು ಯೂಸ್ ಮಾಡಬೇಕು. ಅದರಲ್ಲಿ ನಾವು ಇಲ್ಲೊಂದು ಎಫ್ ಟಿ ಎನ್ನು ಇದಕ್ಕೆ ಡೈರೆಕ್ಟ್ ಕನೆಕ್ಟ್ ಮಾಡಿದ್ದೇವೆ. ಈ ಎಫ್ ಟಿ ಎ ಇಂದ ಈ ಥ್ರೆಡ್ಡಿಗೆ ನಾವು ಕನೆಕ್ಟ್ ಮಾಡುವಂಥದ್ದು. ಈಸಿ ಇನ್ಸ್ಟಾಲೇಷನ್ ನೋಡಿ, ಈ ರೀತಿಯಾಗಿ ಕನೆಕ್ಟ್ ಮಾಡುವಂಥದ್ದು. ಇವಾಗ ನಾನು ನಿಮಗೆ ಚಾಲು ಮಾಡಿ ತೋರಿಸ್ತೇನೆ ನೀರು ಯಾವ ರೀತಿ ಹಾರುತ್ತೆ, ಯಾವ ಪ್ರೆಷರಲ್ಲಿ ಹಾರುತ್ತೆ ಅಂತ. ನೋಡಿ, ನಾನು ಫಿಟ್ ಮಾಡಾಯಿತು. ಫಿಟ್ಟಿಂಗ್ ಕೂಡ ತುಂಬ ಈಸಿ ಇದೆ, ತುಂಬ ಸಲೀಸಾಗಿ ನಾವು ಫಿಟ್ಟಿಂಗನ್ನು ಮಾಡಬಹುದು. ಇವಾಗ ಈ ಒಂದು ಪಂಪನ್ನು ಆನ್ ಮಾಡಿ ತೋರಿಸ್ತೇನೆ ನಾನು ನಿಮಗೆ. ಮತ್ತೊಂದು ವಿಷಯವನ್ನು ಹೇಳಲಿಕ್ಕೆ ಮರ್ತೆ, ಸೊ ಹಾಗಾಗಿ ಪಂಪನ್ನು ಆನ್ ಮಾಡ್ಲಿಕ್ಕೆ ಹೋದನ್ನು ಮತ್ತೆ ವಾಪಸ್ ಬಂದಿದ್ದೇನೆ ವೀಕ್ಷಕರೇ. ಇದು ನಾವು ಹಾಕಿರುವಂಥದ್ದು ಮೂರು ಎಚ್ ಪಿಯ ಪಂಪು. ಆ ಮೂರು ಎಚ್ ಪಿಯ ಪಂಪಿಗೆ ನಾವು ಮೇನ್ ಪೈಪು ಎರಡು ಇಂಚಿಂದ ತೊಗೊಂಡಿದ್ದೇವೆ. ಎರಡು ಇಂಚು ಹಾಗೆ ನಮ್ಮದು ಹಾಗೆ ನೆಟ್ಟಗೆ ಇದೆ. ಅಲ್ಲಿಂದ ನಾವು ಹೀಗೆ ಟಿ ಜಾಯಿಂಟನ್ನು ಕೊಟ್ಟು ಇಲ್ಲಿ ತಗೊಂಡು ಬಂದಿದ್ದೇವೆ ಪೈಪುಗಳನ್ನು. ನೋಡಿ, ಹೀಗೆ ನಾವು ಒಂದು ಸಾಲಲ್ಲಿ ನೋಡಿ ಇಲ್ಲಿ ಇಲ್ಲಿ ತೋರಿಸಿ, ಇದರ ಒಂದು ಸಾಲಲ್ಲಿ ಈ ಒಂದು ಪೈಪ್ ಇದೆ, ಈ ಒಂದು ಜೆಟ್ ಇದೆ ಅಲ್ಲ, ಇದರ ಒಂದು ಸಾಲು ಹೀಗೆ ಹೋಗಿದೆ, ಹೀಗೆ ಹೋಗಿದೆ. ಮತ್ತೆ ನೆಕ್ಸ್ಟ್ ಈ ಒಂದು ಸಾಲು ಈ ನೆಕ್ಸ್ಟ್ ಒಂದು ಸಾಲು ಹೀಗೆ ಹೋಗಿದೆ, ಉದ್ದಕ್ಕೆ ಹೋಗಿದೆ. ಸೊ ಒಂದು ಸಾಲಲ್ಲಿ ನಾವು ನಾಲ್ಕು ನಾಲ್ಕು ಜೆಟ್ಗಳನ್ನ ಕೂರಿಸಿದ್ದೇವೆ. ಒಂದು ಸಾಲು ಹೀಗಿದೆ. ಮತ್ತೆ ಇಂಥದ್ದು ಎಷ್ಟು ಸಾಲುಗಳಿದಾವೆ ಅಂತ ಹೇಳಿದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಲೈನ್ಗಳಿದಾವೆ. ನಾಲ್ಕು ನಾಲ್ಕರ ಎಂಟು ಲೈನ್ಗಳಿದಾವೆ. ಎಂಟು ನಾಲ್ಕಲೆ ಮೂವತ್ತೆರಡು. ಒಂದು ಸಲ ನಾವು ಮೂವತ್ತೆರಡು ಜೆಟ್ಗಳನ್ನ ಹಾರಿಸ್ಬೋದು ವೀಕ್ಷಕರೇ. ಸೊ ಇವಾಗ ನಾನು ಹೋಗಿ ಇದೊಂದು ಜೆಟ್ಟನ್ನು ಸ್ಟಾರ್ಟ್ ಮಾಡಿ ತೋರಿಸ್ತೇನೆ ಯಾವ ರೀತಿಯಾಗಿ ಹಾರುತ್ತೆ ಅಂತ ಹೇಳಿ. ನೋಡಿ, ಫುಲ್ ಸ್ಟಾರ್ಟ್ ಆಯಿತು.
ಬೇರೆ ಬೇರೆ ಕುಡಿಯೋ ಅದು ಅದೇ ಹಾರ್ತದೆ, ಎಲ್ಲ ಹಾರ್ತದ.
ನೋಡಿ, ಫುಲ್ ಪವರ್ಫುಲ್ ಸ್ಟಾರ್ಟ್ ಆಯ್ತು ನೋಡಿ. ನೋಡಿ, ಫುಲ್ ಪವರ್ಫುಲ್ ಬರ್ತಾ ಇದೆ. ಮತ್ತೆ ನೀರು ನೋಡಿ ಎಷ್ಟು ದೂರ ತನಕ ಹೋಗ್ತದೆ ನೋಡಿ. ಆ ಜೆಟ್ ಇದೆ ಅಲ್ಲ, ಆ ಜೆಟ್ವರೆಗೆ ಹೋಗ್ತದೆ ನೋಡಿ. ನೋಡಿ, ಆ ಜೆಟ್ಟಿಗೆ ಹೋಗ್ತಾ ಆಗ್ತಾ ಇದೆ, ತುಂಬ ಫೋರ್ಸ್ಫುಲಿ ಹೋಗ್ತಾ ಇದೆ ನೋಡಿ. ಹೆಗಡೆ ಜೆಟ್ ತುಂಬ ಚೆನ್ನಾಗಿದೆ ಅಲ್ಲ ವೀಕ್ಷಕರೇ? ನೋಡಿ ವೀಕ್ಷಕರೇ, ತುಂಬಾ ಚೆನ್ನಾಗಿದೆ ಇದು, ತುಂಬಾ ಫೋರ್ಸ್ಫುಲಿ ಹಾರ್ತಾ ಇದೆ ನೋಡಿ. ಇಲ್ಲಿಂದ ಆ ಜೆಟ್ ವರೆಗೆ ಹೋಗ್ತಾ ಇದೆ ನೋಡಿ. ನೋಡಿ, ನಾವು ನೆಕ್ಸ್ಟ್ ಏನ್ ಜೆಟ್ ಹಾಕಿದೆ ಇಪ್ಪತ್ತಡಿಗೆ ಹಾರ್ತಾ ಇದೆ. ಆದ್ರೆ ಎವರೇಜ್ ಹಿಡಿದಿರುವಂತದ್ದು ಒಂದ್ ಸೈಡ್ ಇಪ್ಪತ್ತಡಿ ಹಾರ್ತಾ ಇದೆ. ಎವರೇಜ್ ಹಿಡಿದಿರುವಂತದ್ದು ಒಂದ್ ಸೈಡ್ ಹನ್ನೆರಡುವರೆ ಎವರೇಜ್ ಹಿಡಿದಿದೆ ನಾವು. ನೋಡಿ, ಸಿಕ್ಕಾಪಟ್ಟೆ ದೂರದವರೆಗೆ ಹಾರ್ತಾ ಇದೆ. ಇದಕ್ಕೆ ನಾನು ಸ್ಟಾರ್ ಕೊಡಿದ್ರೆ ಐದಕ್ಕೆ ಐದು ಸ್ಟಾರ್ ಅನ್ನ ಕಣ್ಣು ಮುಚ್ಚಿ ಕೂಡ ಕೊಡ್ತೇನೆ ವೀಕ್ಷಕರೇ. ನೀವು ಯೂಸ್ ಮಾಡಿದ್ರೆ ಇದಕ್ಕೆ ಎಷ್ಟು ಸ್ಟಾರ್ ಕೊಡಬಹುದು ಅಂತ ಕಮೆಂಟ್ ಮೂಲಕ ನೀವು ಸ್ಟಾರ್ ಅನ್ನು ಕೊಡ್ಬೋದು ವೀಕ್ಷಕರೇ ಇದಕ್ಕೆ. ಹಾಗಾದ್ರೆ ವೀಕ್ಷಕರೇ, ಈ ಜೆಟ್ ನಿಮಗೆ ಹೇಗೆ ಅನಿಸ್ತು? ಒಂದು ವೇಳೆ ನೀವು ಇದನ್ನು ಯೂಸ್ ಮಾಡಿದ್ರೆ ಇದರ ಬಗ್ಗೆ ಒಂದು ರಿವ್ಯೂ ಅನ್ನು ಕೊಡಿ ನಮಗೆ. ನಮ್ಮ ಬೇರೆ ರೈತರಿಗೂ ಕೂಡ ಯೂಸ್ ಆಗುತ್ತೆ. ಕಮೆಂಟ್ ಮೂಲಕ ಇದರ ಬಗ್ಗೆ ರಿವ್ಯೂ ಅನ್ನು ಕೊಡಿ ವೀಕ್ಷಕರೇ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಬೇರೆ ಬೇರೆ ಜೆಟ್ಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇರ್ತೇವೆ. ಸೊ ಹಾಗಾಗಿ ನಮ್ಮ ಚಾನೆಲ್ನ ವೀಕ್ಷಿಸ್ತಾ ಇರಿ ವೀಕ್ಷಕರೇ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care, bye.